ಬಿಡು ಬಿಡು, ಆನ್ ಆಗಿದೆ ಬಿಡು.
ಓಕೆ.
ಸರ್ 220.
ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಾ ಅಂತ.
ಆತ್ಮಸಾಕ್ಷಿ ಮತ ಕೇಳ್ತಾ ಇದ್ರು. ಆತ್ಮಸಾಕ್ಷಿ ಮತ ಬಿಜೆಪಿ ಕೊಟ್ಟಿದ್ದಾರೆ. ಅವ್ರ ಪಾರ್ಟಿಗೆ 48 ಓಟ್ ಕೊಟ್ಟಿದ್ದಾರೆ. ಜನತಾದಳನ ಕೈ ಬಿಟ್ಟಿದ್ದಾರೆ. 45 ಓಟು ಅವ್ರು ತಗೋಬೋದಾಗಿತ್ತು. ಮಿಕ್ಕಿದ 45 ಓಟ್ ತೆಗೆದುಕೊಂಡು ಮಿಕ್ಕಿದವರು ಜನತಾದಳಕ್ಕೆ ಕೊಡಬೇಕಾಗಿತ್ತು. ಸೊ ಅವರಿಗೆ ಕೊಡಕ್ಕೆ ಹೋಗ್ಲಿಲ್ಲ. 48 ಓಟ್ ಬಿಜೆಪಿ ಬಂದಿದೆ. 47 47 45 46 ನೋಡಿ.
ಸರ್, ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಮಾಡಿದ್ದಾರೆ.
ಅದು ಅವ್ರು ಕೇಳಬೇಕು, ಬಿಜೆಪಿ ಕೇಳಬೇಕು, ನಮ್ಗೇನು ಗೊತ್ತು? ಆತ್ಮಸಾಕ್ಷಿ ಮತ ಕೇಳಿದವ್ರು ಕೇಳಬೇಕು.
ಸರ್,
ನಿಮ್ಮ ಪಕ್ಷದ ಅಭ್ಯರ್ಥಿಗೆ
ಶಿವರಾಮ್ ಹೆಬ್ಬಾರ್ ಇನ್ನೂ ಕ್ಲಾರಿಟಿ ಇಲ್ಲ sir.
Only in Karnataka BJP have cross voted for the Congress.
I don't know about cross voting. Conscious confidence vote.
Shivaram Hebbar Congress Shivaram Hebbar ಅವ್ರ ಜೊತೆ ನೀವೆಲ್ಲ ಟಚ್ ಅಲ್ಲಿ ಇದ್ದೀರಾ ಸರ್?
ಶಿವರಾಮ್ ಹೆಬ್ಬಾರ್ ಅವರು ಬಂದ್ರು.
BJP, it is the Janata Dal which wanted
ನೀವು ಫಸ್ಟ್ ಕೇಳ್ಕೊಂಡ್ಬಿಟ್ರೆ.
I don't know why Janata Dal.
First English.
ಹೇಳ್ಬಿಡಿ, ಕೇಳಿ ಮುಗಿಸ್ಬಿಡಿ.
English.
ಶಿವರಾಮ್ ಹೆಬ್ಬಾರ್ ಓಟ್ ಹಾಕ್ತಾರೆ. ಶಿವರಾಮ್ ಹೆಬ್ಬಾರ್ ಅವರು ಆಡಳಿತ ಯಂತ್ರದ ದುರ್ಬಳಕೆ ಆಗಿದೆ ಇದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಗ ಅಡ್ಡಮತದಾನ ಆಗಿರುವಂತದ್ದು ಇದೆಲ್ಲವನ್ನೂ ಇಟ್ಕೊಂಡು.
ಅಪ್ಪ, ನನಗೆ ಅಡ್ಡ ಮತದಾನ ಎಲ್ಲಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅಡ್ಡ ಮತದಾನ, ನನ್ನ ಮತದಾನ ನಾನು ನೋಡಿದ್ದೀನಿ ಅಷ್ಟೇ. ನಾನು ಕಾಂಗ್ರೆಸ್ ಪಾರ್ಟಿಗೆ ಯಾರು ಓಟ್ ಕೊಟ್ಟಿದ್ದೋ ಅವ್ರು ಮಾತ್ರ ನಾನು ನೋಡಿದ್ದೀನಿ. ಇಂಡಿಪೆಂಡೆಂಟ್ ನಾನು ನೋಡಿದ್ದೀನಿ.
ಸರ್, ಜನಾರ್ದನ್ ರೆಡ್ಡಿ ಅವರು.
ನಿಮ್ಮನ್ನ ಭೇಟಿ ಆಗಿದ್ರೆ ಸರ್ ನಿನ್ನೆ ರಾತ್ರಿ ಏನಾದ್ರು ಶಿವರಾಮ್ ಹೆಬ್ಬಾರ್, ಸೋಮಶೇಖರ್?
ನಾವು ಬೇಕಾದಷ್ಟು ಭೇಟಿ ಆಗ್ತಾ ಇರ್ತೀವಿ, ಅದು ಬೇರೆ ವಿಚಾರ.
ಸರ್, ಆತ್ಮವಿಶ್ವಾಸದ ಮತ ನಿಮ್ಮ ಪಕ್ಷಕ್ಕೆ ಬಂದಿದ್ರೆ ಆ ಶಾಸಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕಾನೂನಾತ್ಮಕವಾದ ಎಲ್ಲ ಒಂದಷ್ಟು ಸಲಹೆ ಸಹಕಾರ ಇರುತ್ತಾ, ರಕ್ಷಣೆ ಇರುತ್ತಾ ಅಂತ?
ನೋಡೋಣ, ಟೈಮ್ ಬರಲಿ, ರಿಸಲ್ಟ್ ಆಗಲಿ, ಮುಂದಕ್ಕೆ ಮಾತಾಡೋಣ.
ಸರ್, ಅವರು ಲೀಗಲ್ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ರು ಬಿಜೆಪಿ ಅವರು. ಲೀಗಲ್ ಇದು ತಗೊಳ್ದು ಫೈಟ್ ಮಾಡ್ತೀವಿ ಅಂತ ಎಸ್ ಟಿ ಸೋಮಶೇಖರ್ ಮೇಲೆ.
ಗೊತ್ತಿಲ್ಲ.
ಅಲ್ಲ, ಆತರ ಮಾಡಿದ್ರೆ ನಿಮ್ ಪಕ್ಷ
I don't know. S T Somashekar ಅವ್ರ ಕಾನ್ಫಿಡೆನ್ಸ್ ಮತ. ಸಿ, ಇದು ಒಂದು ವಿಚಾರ. ನಿಮಗೆ ಈ ಎಲೆಕ್ಷನ್ ಅಲೈನ್ಸ್ ಸರಿನಾ, ಅಲೈನ್ಸ್ ಸರಿ ಇಲ್ವಾ? ಅವ್ರೇನು ಹೊಂದಾಣಿಕೆ ಮಾಡ್ಕೊಂಡಿದ್ದಾರಲ್ಲ, ಆ ಹೊಂದಾಣಿಕೆನ ಮತದಾರರು ಒಪ್ಪಬೇಕು, ಶಾಸಕರು ಒಪ್ಪಬೇಕು, ಮತ್ತು ಗ್ರಾಜುಯೇಟ್ಸ್ಗಳು ಹೋಗ್ಬೇಕು, ಟೀಚರ್ಸ್ಗಳು ಹೋಗ್ಬೇಕು. ಸೊ ಟೀಚರ್ಸ್ ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ. ಈಗ MLAಗಳು ಏನ್ ಮಾಡಿದ್ದಾರೆ ನೋಡೋಣ. ಈಗ JDS BJP ಒಂದಾಯ್ತು ತಾನೆ. 45 ಸಾಕು ಗೆಲ್ಲಕ್ಕೆ. 45 ಹಾಕ್ಸ್ಕೊಂಡು ಮಿಕ್ಕಿದವ್ರನ್ನ ದಳಕ್ಕೆ ಓಟ್ ಹಾಕ್ಬೋದಾಯ್ತಲ್ಲ. ಎಸ್ ಅವ್ರಿಗೇನು ಪ್ರಾಮಿಸ್ ಮಾಡಿದ್ರು, ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು. ಆ ಪ್ರಾಮಿಸ್ನ ಉಳಿಸ್ಕೋಬೇಕಲ್ಲ ಬಿಜೆಪಿಯವರು. ಅವ್ರ ಓಟ್ನ ಎಷ್ಟು ಗೆಲ್ಲಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮಿಕ್ಕಿದ ಓಟ್ನ ಅವ್ರಿಗೆ ಹಾಕ್ಸ್ಬೇಕು. ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ 48 ಓಟ್ ಹಾಕೊಂಡಿದ್ದಾರೆ.
ಕುಮಾರಸ್ವಾಮಿ ಹೇಳ್ತಿದ್ದಾರೆ, ನಾವು ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮ MLAಗಳು ನಮ್ಮ ಜೊತೆ ಇದ್ದಾರೆ, ಚೆಕ್ ಮಾಡಕ್ ಹಾಕಿದ್ವಿ ನಾವು.
ಸ್ವಲ್ಪ ನಮ್ಮ ನಂಬರ್ ಹೆಚ್ಚು ಕಮ್ಮಿ ಇರುತ್ತೆ, ನಾವು ಹತ್ರ ಬಂದು ಸುಮ್ಮನೆ ಇದ್ದೀವಿ ಅಷ್ಟೇ. ಏನಾಗ್ತದೆ ಅಂತ ಈಗ ಯಾಕೆ ಮಾತಾಡೋದು? I don't want to speak ಅಂತ.
ಅಂದ್ರೆ.